ಪ್ರಥಮ PUCಯ ನನ್ನೆಲ್ಲ ಆತ್ಮೀಯ ವಿದ್ಯಾರ್ಥಿಗಳಿಗೆ BGS Spardha Academy ಗೆ ಸ್ವಾಗತ ಸುಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ಪ್ರಥಮ PUCಯ ಕನ್ನಡ ವಿಷಯಕ್ಕೆ ಸಂಬಂಧಿಸಿದ ಒಂದು ವಿಶೇಷವಾದ ಘಟಕವನ್ನು ಅಥವಾ ಒಂದು ಚಾಪ್ಟರನ್ನು ನಾನಿಲ್ಲಿ ಚರ್ಚೆ ಮಾಡ್ತಾ ಇದ್ದೇನೆ. ಅದು ಏನು ಅಂತಂದರೆ, ಪ್ರಥಮ PUCಯ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಪರೀಕ್ಷೆಗಳಲ್ಲಿ ಹೊಂದಿಸಿ ಬರೆಯಿರಿ ಅನ್ನುವ ಒಂದು ವಿಭಾಗದಲ್ಲಿ ಈ ಪಠ್ಯದ ಪುಸ್ತಕದ ಪರಿವಿಡಿಯ ಮೇಲೆ ಕ್ವಶನ್ಗಳನ್ನು ತೆಗಿತಾ ಇದ್ದಾನೆ. 5 ಅಂಕಗಳನ್ನು. ಅಲ್ಲಿ 5 ಅಂಕಗಳು ಫಿಕ್ಸ್ ಆಗಿ ಬರ್ತಕ್ಕಂಥವು. ಅದಕ್ಕೆ ವಿದ್ಯಾರ್ಥಿಗಳಿಗೆ ಇದು ಹೆಲ್ಪ್ ಆಗಲಿ ಅನ್ನೋ ಉದ್ದೇಶದಿಂದ ನಾನಿಲ್ಲಿ ನೋಟ್ಸನ್ನು ಮಾಡಿ ಕೊಡ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ಈ ಒಂದು ಪರಿವಿಡಿ ಅಥವಾ ಆಕರ ಗ್ರಂಥ ಅಥವಾ ಅವರ ಕೃತಿಗಳ ಬಗ್ಗೆ ಸಂಬಂಧಿಸಿದ ಮಾಹಿತಿಯನ್ನು ನೀವು ಬರೆದಿಟ್ಕೋಬೋದು. ಮುಂಬರುವ ಪರೀಕ್ಷೆಗಳಲ್ಲಿ 100ಕ್ಕೆ 100 ಅಂಕಗಳನ್ನು ತೆಗಿಲಿಕ್ಕೆ ಇದು ನಮಗೆ ಹೆಲ್ಪ್ ಆಗುತ್ತೆ. ವಿದ್ಯಾರ್ಥಿಗಳು ಹೊಂದಿಸಿ ಬರೆಯಿರಿ ಕಾಲಮ್ನಲ್ಲಿಯೇ ಸ್ವಲ್ಪ ಗೊಂದಲವನ್ನು ಮಾಡಿಕೊಂಡು ಮಾರ್ಕ್ಸ್ಗಳನ್ನು ಕಳ್ಕೊಳ್ತಿರುವುದರಿಂದ ವಿದ್ಯಾರ್ಥಿಗಳಿಗೆ 100ಕ್ಕೆ 100 ಅಂಕಗಳು ಬರಲಿ ಅನ್ನೋ ಉದ್ದೇಶದಿಂದ ಈ ಒಂದು ವಿಷಯವನ್ನು ಇಲ್ಲಿ ನಾನು ಚರ್ಚೆ ಮಾಡ್ತಾ ಇದ್ದೇನೆ. ಬನ್ನಿ ವಿದ್ಯಾರ್ಥಿಗಳೇ, ಮೊದಲಿಗೆ ಪದ್ಯ ಭಾಗಕ್ಕೆ ಸಂಬಂಧಿಸಿದ ಪಾಠದ ಹೆಸರುಗಳು ಮತ್ತು ಆ ಪಾಠದ ಕವಿಗಳು ಹಾಗೂ ಆ ಪಾಠಗಳಿಗೆ ಆಕರ ಗ್ರಂಥಗಳು ಯಾವುವು ಅನ್ನೋದನ್ನು ನೋಡುತ್ತಾ ಸಾಗೋಣ. ಮೊದಲಿಗೆ ಪದ್ಯಗಳು. ಪದ್ಯಕ್ಕೆ ಸಂಬಂಧಿಸಿದಂತೆ ಮೊದಲನೆಯ ಪದ್ಯ ದುರ್ಯೋಧನ ವಿಲಾಪ. ದುರ್ಯೋಧನ ವಿಲಾಪ ಇದನ್ನು ರನ್ನ ಬರಿತಾನೆ. ಇದರ ಕವಿ ರನ್ನ. ಇದಕ್ಕೆ ಆಕರ ಗ್ರಂಥ ಎಲ್ಲಿಂದ ಆಯ್ದುಕೊಂಡು ಇದನ್ನು ಅಧ್ಯಯನ ಮಾಡ್ತಾ ಇದ್ದೀವಿ ಅಂತಂದರೆ, ಗದಾಯುದ್ಧ ಸಂಗ್ರಹ ಅನ್ನುವ ತೀನಂಶ್ರೀಯವರ ಕೃತಿಯಿಂದ ಇದನ್ನು ಆಯ್ದುಕೊಂಡು ಅಧ್ಯಯನ ಮಾಡ್ತಾ ಇದ್ದೇವೆ. ಮುಂದೆ ವಚನಗಳು ಅನ್ನೋದು ಎರಡನೆಯ ಪದ್ಯ. ಇಲ್ಲಿ ಅಲ್ಲಮ ಪ್ರಭುವಿನ ವಚನಗಳು. ಅಲ್ಲಮ ಪ್ರಭು ತನ್ನ ವಚನದ ಕವಿಯಾಗಿದ್ದಾನೆ. ಅಲ್ಲಮಪ್ರಭು ವಚನಗಳ ಕವಿ ಅಲ್ಲಮಪ್ರಭು. ಹಾಗಾದರೆ ಈ ಅಲ್ಲಮಪ್ರಭು ವಚನಗಳು, ಇದಕ್ಕೆ ಆಕರ ಗ್ರಂಥ ಯಾವುದು ಅಂತಂದರೆ, ಅಲ್ಲಮಪ್ರಭು ವಚನಗಳು ಎಂಬ ಸಂಪಾದನಾ ಗ್ರಂಥ ಡಾಕ್ಟರ್ ವಿ.ವಿ. ಮಲ್ಲಾಪುರ್ ಅವರು ಬರೀತಾರೆ. ಅದರಿಂದ ನಾವು ಆಯ್ದುಕೊಂಡು ಅಧ್ಯಯನ ಮಾಡ್ತಾ ಇದ್ದೇವೆ. ಇನ್ನು ಎರಡನೆಯ ವಚನ ಗಟ್ಟಿವಾಳಯ್ಯನ ವಚನ ಅಂತಿದೆ. ಇದರ ಕವಿ ಗಟ್ಟಿವಾಳಯ್ಯ. ಇದಕ್ಕೆ ಆಕರ ಗ್ರಂಥ ಯಾವುದು ಅಂತಂದರೆ, ಸಂಕೀರ್ಣ ವಚನಗಳು ಡಾಕ್ಟರ್ ಎಸ್ ವಿದ್ಯಾಶಂಕರ್ ಅವರು ಸಂಪಾದಿಸಿರುವ ಗಟ್ಟಿವಾಳಯ್ಯನ ವಚನಗಳು ಎಂಬ ಆಕರ ಗ್ರಂಥದಿಂದ ಇದನ್ನು ಅಧ್ಯಯನ ಮಾಡ್ತಾ ಇದ್ದೇವೆ. ಇನ್ನು ಮೂರನೆಯ ವಚನ ಅಕ್ಕ ಮಹಾದೇವಿಯ ವಚನಗಳು. ಇದರ ಕವಿ ಅಕ್ಕ ಮಹಾದೇವಿಯವರು ಆಗಿರ್ತಾರೆ. ಇದಕ್ಕೆ ಆಕರ ಗ್ರಂಥ ಯಾವುದು ಅಂತಂದರೆ, ಶಿವಶರಣರ ವಚನಗಳು ಅನ್ನೋದನ್ನು ಡಾಕ್ಟರ್ ವೀರಣ್ಣ ಆಜೂರವರು ಸಂಪಾದಿಸಿರುವ ಶಿವಶರಣರ ವಚನಗಳು ಎಂಬ ಆಕೃತಿಯಿಂದ ಇದನ್ನು ಆಯ್ದುಕೊಂಡು ನಾವು ಪ್ರಥಮ PUCಯಲ್ಲಿ ಅಧ್ಯಯನ ಮಾಡ್ತಾ ಇದ್ದೇವೆ. ಇನ್ನು ಮೂರನೆಯ ಪದ್ಯ ದೇವನೊಲಿದನ ಕುಲವೇ ಸತ್ಕುಲಂ. ಇದರ ಕವಿ ಹರಿಹರ ಆಗಿರ್ತಾನೆ. ಈ ಹರಿಹರನ ದೇವನುಲಿದ ಕುಲವೇ ಸತ್ಕುಲಂ ಅನ್ನುವ ಈ ಒಂದು ಪದ್ಯವನ್ನು ಎಲ್ಲಿಂದ ಆಯ್ದುಕೊಂಡು ಅಧ್ಯಯನ ಮಾಡ್ತಾ ಇದ್ದೀವಿ ಅಂತಂದರೆ, ಇದಕ್ಕೆ ಆಕರ ಗ್ರಂಥ ಐದು ರಗಳೆಗಳು ಎಂಬ ಸಂಗ್ರಹಣಾ ಗ್ರಂಥ ಸಂ ಎಚ್ ದೇವೀರಪ್ಪ ಅವರು ಸಂಗ್ರಹಿಸಿದ ಈ ಕೃತಿಯಿಂದ ಆಯ್ದುಕೊಳ್ತಾ ಇದ್ದೇವೆ. ಇನ್ನು ನಾಲ್ಕನೆಯ ಪದ್ಯ ಹಲುಬಿದಳ್ ಕಲ್ಮರಂ ಕರಗುವಂತೆ, ಇದರ ಕವಿ ಲಕ್ಷ್ಮೀಶನಾಗಿರ್ತಾನೆ. ಇದಕ್ಕೆ ಆಕರ ಗ್ರಂಥ ಅಂತಂದರೆ ಜೈಮಿನಿ ಭಾರತ ಎಂಬುದು ದೇವುಡು ನರಸಿಂಹಶಾಸ್ತ್ರಿಯವರು ಸಂಪಾದಿಸಿರುವ ಒಂದು ಗ್ರಂಥವಾಗಿದೆ. ಇನ್ನು ಐದನೆಯ ಒಂದು ಪದ್ಯ ತಲ್ಲನಿಸದಿರು ಕಂಡ್ಯ ತಾಳು ಮನವೇ ಅಂತಿದೆ. ಇದಕ್ಕೆ ಕವಿಗಳು ಕನಕದಾಸರು ಲೇಖಕರು. ಇದಕ್ಕೆ ಆಕರ ಗ್ರಂಥ ಯಾವುದು ಅಂತಂದರೆ ದಾಸ ಸಾಹಿತ್ಯ ಸಂಪುಟ ಎನ್ನುವುದು ಸುಧಾಕರ್ ಅವರು ಇದನ್ನು ಸಂಪಾದನೆ ಮಾಡ್ತಾರೆ. ಅಲ್ಲಿಂದ ಆಯ್ದುಕೊಂಡು ಅಧ್ಯಯನ ಮಾಡ್ತಾ ಇದ್ದೇವೆ. ಇನ್ನು ಆರನೆಯ ಒಂದು ಪದ್ಯ ಶಿಶು ಮಕ್ಕಳಿಗೊಲಿದ ಮಹಾದೇವ ಅಂತಿದೆ. ಇದು ಜನಪದ ಕಾವ್ಯ ಆಗಿರ್ತದೆ. ಈ ಜನಪದ ಕಾವ್ಯವನ್ನು ಶಿಶು ಮಕ್ಕಳಿಗೊಲಿದ ಮಹಾದೇವ ಎನ್ನುವ ಈ ಪದ್ಯವನ್ನು ನಾವು ಎಲ್ಲಿಂದ ಆಯ್ದುಕೊಂಡು ಅಧ್ಯಯನ ಮಾಡ್ತಾ ಇದ್ದೀವಿ ಅಂತಂದರೆ ಆಕರ ಗ್ರಂಥ ಮಲೆ ಮಹದೇಶ್ವರ ಕಾವ್ಯ ಡಾಕ್ಟರ್ PK Rajashekhar ಅವರು ಸಂಪಾದಿಸಿರುವ ಕಾವ್ಯದಿಂದ ನಾವು ಆಯ್ಕೊಂಡು ಅಧ್ಯಯನ ಮಾಡ್ತಾ ಇದ್ದೇವೆ. ಇನ್ನು ಏಳನೆಯ ಒಂದು ಪದ್ಯ ಅಖಂಡ ಕರ್ನಾಟಕ ಅಂತಿದೆ. ಇದಕ್ಕೆ ಕುವೆಂಪು ಅವರು ಕವಿಗಳಾಗಿರ್ತಾರೆ. ಇದಕ್ಕೆ ಆಕರ ಗ್ರಂಥ ಯಾವುದು ಅಂತಂದರೆ ಕನ್ನಡ ಡಿಂಡಿಮ ಪ್ರಕಾಶನ ಮೈಸೂರು ಎಂಬ ಮೈಸೂರು ವಿಶ್ವವಿದ್ಯಾಲಯದ ಸಂಶೋಧನಾ ಗ್ರಂಥದಿಂದ ನಾವಿದನ್ನು ಆಯ್ದುಕೊಂಡು ಅಧ್ಯಯನ ಮಾಡ್ತಾ ಇದ್ದೇವೆ. ವಿದ್ಯಾರ್ಥಿಗಳೇ, ಇನ್ನು ಎಂಟನೆಯ ಒಂದು ಪದ್ಯ ಎಂದಿಗೆ ಅಂತಿದೆ. ಇದರ ಕವಿಗಳು BC Ramachandra Sharma. ಇದಕ್ಕೆ ಆಕರ ಗ್ರಂಥ ಹೃದಯ ಗೀತ ಅನ್ನೋದು ಡಾಕ್ಟರ್ BC Ramachandra Sharma ಅವರು ಬರೆದ ಹೃದಯ ಗೀತ ಎನ್ನುವ ಕವನ ಸಂಕಲನದಿಂದ ಎಂದಿಗೆ ಅನ್ನೋದನ್ನು ನಾವಿಲ್ಲಿ ಆಯ್ಕೊಂಡು ಅಧ್ಯಯನ ಮಾಡ್ತಾ ಇದ್ದೀವಿ. ಒಂಬತ್ತನೆಯ ಪದ್ಯ ಮಗು ಮತ್ತು ಹಣ್ಣುಗಳು ಅಂತಿದೆ. ಇದರ ಕವಿ HS Shivaprakash. ಇದಕ್ಕೆ ಆಕರ ಗ್ರಂಥ ಯಾವುದು ಅಂತಂದರೆ ಮಳೆ ಬಿದ್ದ ನೆಲದಲ್ಲಿ ಅನ್ನೋದು HS Shivaprakash ಅವರೇ ಬರೆದ ಕವನ ಸಂಕಲನದಿಂದ ಈ ಒಂದು ಪದ್ಯವನ್ನು ಆಯ್ದುಕೊಂಡು ಅಧ್ಯಯನ ಮಾಡ್ತಾ ಇದ್ದೇವೆ. ವಿದ್ಯಾರ್ಥಿಗಳೇ, ಇನ್ನು 10ನೆಯ ಪದ್ಯ ನೋಡೋಣ. ನಾ ಬರೀ ಭ್ರೂಣವಲ್ಲ ಅಂತಿದೆ. ಇದರ ಕವಿಯತ್ರಿ ಮಾಲತಿ ಪಟ್ಟಣಶೆಟ್ಟಿಯಾಗಿರ್ತಾರೆ. ಇದಕ್ಕೆ ಆಕರ ಗ್ರಂಥ ಎಷ್ಟೊಂದು ನಾವೆಗಳು ಎನ್ನುವ ಕವನ ಸಂಕಲನದಿಂದ ಮಾಲತಿ ಪಟ್ಟಣಶೆಟ್ಟಿಯವರ ನಾ ಬರೀ ಭ್ರೂಣವಲ್ಲ ಎಂಬ ಪದ್ಯವನ್ನು ಆಯ್ದುಕೊಂಡು ಅಧ್ಯಯನ ಮಾಡ್ತಾ ಇದ್ದೇವೆ. ಇನ್ನು 11ನೆಯ ಪದ್ಯ ಮತ್ತೆ ಸೂರ್ಯ ಬರುತ್ತಾನೆ ಅಂತಿದೆ. ಇದಕ್ಕೆ ಕವಿ ಡಾಕ್ಟರ್ ಲೋಕೇಶ್ ಅಗಸನಕಟ್ಟೆ. ಇದಕ್ಕೆ ಆಕರ ಮತ್ತೆ ಸೂರ್ಯ ಬರುತ್ತಾನೆ ಡಾಕ್ಟರ್ ಲೋಕೇಶ್ ಅಗಸನಕಟ್ಟೆ ಅದೇ ಕವನ ಸಂಕಲನದ ಅದೇ ಪದ್ಯವನ್ನು ಇಲ್ಲಿ ಅಧ್ಯಯನ ಮಾಡ್ತಾ ಇದ್ದೀವಿ. ಇನ್ನು 12ನೆಯ ಪದ್ಯ ಸುನಾಮಿ ಹಾಡು ಅಂತಿದೆ. ಇದಕ್ಕೆ ಕವಯತ್ರಿ ಡಾಕ್ಟರ್ HL ಪುಷ್ಪ ಅವರು. ಇದಕ್ಕೆ ಆಕಾರ HL ಪುಷ್ಪ ಅವರು ಬರೆದ ಲೋಹದ ಕಣ್ಣು ಎಂಬ ಕವನ ಸಂಕಲನದಲ್ಲಿನ ಪದ್ಯ ಸುನಾಮಿ ಹಾಡನ್ನು ನಾವು ಅಧ್ಯಯನ ಮಾಡ್ತಾ ಇದ್ದೇವೆ. ಇದರ ಕರ್ತೃ HL ಪುಷ್ಪ ಅವರೇ. ಇನ್ನು 13ನೆಯ ಒಂದು ಪದ್ಯ ಹೊಲಿಗೆ ಯಂತ್ರದ ಅಮ್ಮಿ ಅಂತಿದೆ. ಇದಕ್ಕೆ ಕವಿಗಳು ಆರಿಫ್ ರಾಜ. ಆರಿಫ್ ರಾಜ ಅವರ ಯಾವ ಗ್ರಂಥದಿಂದ ಇದನ್ನು ಅಧ್ಯಯನ ಮಾಡ್ತಾ ಇದ್ದೀವಿ ಅಂತಂದರೆ ಆಕರ ಗ್ರಂಥ ಜಂಗಮ ಫಕೀರನ ಜೋಳಿಗೆ ಅಂತಕ್ಕಂಥದ್ದು ಆರಿಫ್ ರಾಜ ಅವರು ಬರೆದ ಕವನ ಸಂಕಲನದಿಂದ ಇದನ್ನು ಆಯ್ಕೆ ಮಾಡಿಕೊಂಡು ಓದ್ತಾ ಇದ್ದೇವೆ. ಇನ್ನು ಮುಂದೆ 14ನೆಯ ಪದ್ಯ ದೇವರಿಗೊಂದು ಅರ್ಜಿ ಅಂತಿದೆ. ಲಕ್ಕೂರು ಸಿ ಆನಂದ್ ಅವರು ಬರೆದ ದೇವರಿಗೊಂದು ಅರ್ಜಿ. ಇದಕ್ಕೆ ಲಕ್ಕೂರು ಸಿ ಆನಂದ್ ಅವರ ಯಾವ ಒಂದು ಗ್ರಂಥದಿಂದ, ಕೃತಿಯಿಂದ ಇದನ್ನು ಆಯ್ದುಕೊಂಡು ಅಧ್ಯಯನ ಮಾಡ್ತಾ ಇದ್ದೀವಿ ಅಂತಂದರೆ, ಬಟವಾಟೆಯಾಗದ ರಶೀದಿ ಎಂಬುದು ಲಕ್ಕೂರು ಸಿ ಆನಂದ್ ಅವರ ಸುಂದರವಾದ ಒಂದು ಆಕರ ಗ್ರಂಥ. ಇದರಿಂದ ನಾವು ದೇವರಿಗೊಂದು ಅರ್ಜಿ ಅಂತಂದ ಓದ್ತಾ ಇದ್ದೇವೆ. ಇದರ ಕವಿಗಳು ಲಕ್ಕೂರು ಸಿ ಆನಂದ್ ಅವರು ಆಗಿರ್ತಾರೆ. ಇನ್ನು 15ನೇ ಪದ್ಯ ಜೀವಕ್ಕೆ ಇಂಧನ ಅಂತಿದೆ. ಇದರ ಕವಿಗಳು ಬಸವರಾಜ ಒಕ್ಕುಂದ ಅವರು. ಇದಕ್ಕೆ ಆಕರ ಗ್ರಂಥ ಕೂಸು ಕಂಡ ಕನಸಿನಲ್ಲಿ ಅನ್ನೋದು LN Mukundaraj ಅವರು ಸಂಪಾದಿಸಿರುವ ಈ ಗ್ರಂಥದಿಂದ ಆಯ್ಕೊಂಡು ಅಧ್ಯಯನ ಮಾಡ್ತಾ ಇದ್ದೇವೆ. ಇನ್ನು ವಿದ್ಯಾರ್ಥಿಗಳೇ, ಗದ್ಯಕ್ಕೆ ಸಂಬಂಧಿಸಿದ ಆಕರ ಗ್ರಂಥಗಳನ್ನು ನೋಡೋದಾದರೆ ಮೊದಲನೆಯ ಒಂದು ಗದ್ಯ ಗಾಂಧಿ ಅಂತಿದೆ. ಗಾಂಧಿ ಗದ್ಯದ ಪಾಠದ ಲೇಖಕರು ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ಅವರು. ಇವರು ಆಕರ ಗ್ರಂಥ ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣನವರ ಕನಜ ಎಂಬ ಕಥಾ ಸಂಕಲನದಿಂದ ಇದನ್ನು ಆಯ್ದುಕೊಂಡು ಅಧ್ಯಯನ ಮಾಡ್ತಾ ಇದ್ದೇವೆ. ಇದರ ಕವಿಗಳು ಕಥಾ ಸಂಕಲನ ಕನಜ ಎಂಬ ಕಥಾ ಸಂಕಲನದ ಕರ್ತೃ ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣನವರು. ಇನ್ನು ರಾಗಿ ಮುದ್ದೆ ಚ ಹ ರಘುನಾಥ್ ಅವರು ಬರೀತಾರೆ. ಅದರ ಕವಿಗಳು ಚ ಹ ರಘುನಾಥ್ ಅವರು. ಚ ಹ ರಘುನಾಥ್ ಅವರ ರಾಗಿ ಮುದ್ದೆ ಎಂಬ ಕಥಾ ಸಂಕಲನದಿಂದ ಇದನ್ನು ನಾವು ಆಯ್ದುಕೊಂಡು ಅಧ್ಯಯನ ಮಾಡ್ತೇವೆ, ಚ ಹ ರಘುನಾಥ್ ಅವರು. ಇನ್ನು ಮೂರನೆಯದು ಜ್ಯೋತಿಷ್ಯ ಅರ್ಥಪೂರ್ಣವೋ ಅರ್ಥರಹಿತವೋ ಅಂತಿದೆ. ಅದರ ಕರ್ತೃ ಕವಿ ಯಾರು ಅಂತಂದರೆ ಡಾಕ್ಟರ್ ಎಚ್ ನರಸಿಂಹಯ್ಯನವರು. ಆ ಎಚ್ ನರಸಿಂಹಯ್ಯನವರು ಬರೆದ ತೆರೆದ ಮನ ಎಂಬ ಕಥಾ ಸಂಕಲನ ಗ್ರಂಥದಿಂದ ನಾವು ಇದನ್ನು ಡಾಕ್ಟರ್ ಎಚ್ ನರಸಿಂಹಯ್ಯನವರ ಒಂದು ಕೃತಿಯಿಂದಲೇ ಆಯ್ಕೆ ಮಾಡಿಕೊಂಡು ಓದ್ತಾ ಇದ್ದೇವೆ. ಇನ್ನು ನಾಲ್ಕನೆಯ ಒಂದು ಗದ್ಯ ಶಾಸ್ತ್ರಿ ಮಾಸ್ತರ್ ಮತ್ತವರ ಮಕ್ಕಳು ಅಂತಿದೆ. ಇದರ ಕವಿ ಡಾಕ್ಟರ್ ಚನ್ನಣ್ಣ ವಾಲಿಕಾರ್ ಅವರು. ಇವರು ಚನ್ನಣ್ಣ ವಾಲಿಕಾರ್ ಅವರು ಬರೆದ ಸಮಗ್ರ ಸಣ್ಣ ಕಥಾ ಸಂಪುಟ ಡಾಕ್ಟರ್ ಚನ್ನಣ್ಣ ವಾಲಿಕಾರ್ ಆ ಒಂದು ಪುಸ್ತಕದಿಂದ, ಗ್ರಂಥದಿಂದ ಇದನ್ನು ಆಯ್ಕೊಂಡು ಅಧ್ಯಯನ ಮಾಡ್ತಾ ಇದ್ದೀವಿ. ಇನ್ನು ಐದನೆಯ ಒಂದು ಗದ್ಯ ಬುದ್ಧ ಬಿಸಿಲೂರಿನವನು ಅಂತಿದೆ. ಇದರ ಕವಿಗಳು ನಾಗತಿಹಳ್ಳಿ ಚಂದ್ರಶೇಖರ. ಇದಕ್ಕೆ ಆಕರ ಗ್ರಂಥ ಯಾವುದು ಅಂತಂದರೆ ನನ್ನ ಗ್ರಹಿಕೆಯ ನೇಪಾಳ ಅನ್ನೋದು ನಾಗತಿಹಳ್ಳಿ ಚಂದ್ರಶೇಖರ್ ಅವರೇ ಬರೆದ ಒಂದು ಸುಂದರವಾದ ಪ್ರವಾಸ ಕಥನವಾಗಿದೆ. ಅಲ್ಲಿಂದ ಇದನ್ನು ಆಯ್ದುಕೊಂಡು ಅಧ್ಯಯನ ಮಾಡ್ತಾ ಇದ್ದೀವಿ ವಿದ್ಯಾರ್ಥಿಗಳೇ. ಇನ್ನು ಆರನೆಯದು ಮಹಾತ್ಮರ ಗುರು ಅಂತಿದೆ. ಡಾಕ್ಟರ್ ಮುಗಳವಳ್ಳಿ ಕೇಶವ ಧರಣಿಯವರು ಬರೆದ ಮಹಾತ್ಮರ ಗುರು ಅತ್ಯಂತ ಸುಂದರವಾದ ಒಂದು ಗದ್ಯ. ಇದಕ್ಕೆ ಆಕರ ಗ್ರಂಥ ಯಾವುದು ಅಂತಂದರೆ ಡಾಕ್ಟರ್ ಮುಗಳವಳ್ಳಿ ಕೇಶವ ಧರಣಿಯವರೇ ಬರೆದ ಮಹಾತ್ಮರ ಗುರು ಎಂಬ ಕೃತಿಯಿಂದ ಇದನ್ನು ಆಯ್ದುಕೊಂಡು ಅಧ್ಯಯನ ಮಾಡ್ತಾ ಇದ್ದೇವೆ. ಇನ್ನು ಮುಂದೆ ಏಳನೆಯ ಒಂದು ಗದ್ಯ ನಿರಾಕರಣೆ ಅಂತಿದೆ. ಇದರ ಕವಯತ್ರಿ ವೀಣಾ ಶಾಂತೇಶ್ವರ ಅವರು. ವೀಣಾ ಶಾಂತೇಶ್ವರ ಅವರು ಬರೆದ ಬಿಡುಗಡೆ ಎಂಬ ಕಥಾ ಸಂಕಲನದಿಂದ ಅಥವಾ ಕೃತಿಯಿಂದ ನಾವು ಇದನ್ನು ಆಯ್ಕೆ ಮಾಡಿಕೊಂಡು ಓದ್ತಾ ಇದ್ದೇವೆ. ಇನ್ನು ಎಂಟನೆಯದು ಏನಪ್ಪ, ಕೃಷಿ ಸಂಸ್ಕೃತಿ ಮತ್ತು ಜಾಗತೀಕರಣ ಅಂತಿದೆ. CH Hanumantharaya ಅವರು ಬರೆದ ಕೃಷಿ ಸಂಸ್ಕೃತಿ ಮತ್ತು ಜಾಗತೀಕರಣ ಅಂತ ಕವಿಗಳನ್ನು ನೋಡ್ತೇವೆ. ಇದಕ್ಕೆ ಆಕಾರ ಗ್ರಂಥ ಯಾವುದು ಅಂತಂದರೆ ವಕೀಲರೊಬ್ಬರ ವೈಗರ್ಯಗಳು ಅಂತಕ್ಕಂಥದ್ದು. ಇದು ಆಕರ ಗ್ರಂಥವಾಗಿದೆ. ಇನ್ನು ಒಂಬತ್ತನೆಯ ಒಂದು ಗದ್ಯ, ಕೊನೆಯ ಗದ್ಯ ಚತುರನ ಚಾತುರ್ಯ ಅಂತಿದೆ. ಯಾದವ ಕವಿ ಬರೆದ ಚತುರನ ಚಾತುರ್ಯ. ಇದಕ್ಕೆ ಆಕರ ಗ್ರಂಥ ಕಲಾವತಿ ಪರಿಣಯಂ ಎಂಬ ಯಾದವ ಕವಿಯ ಒಂದು ಗ್ರಂಥದಿಂದ ಚತುರನ ಚಾತುರ್ಯ ಎಂಬ ಭಾಗವನ್ನು ನಾವು ಅಧ್ಯಯನ ಮಾಡ್ತಾ ಇದ್ದೇವೆ. ಇನ್ನು ಮುಂದೆ ಕೊನೆಯದಾಗಿ ಬರುವ ದೀರ್ಘ ಗದ್ಯವಾದ ನಾಟಕ ಚಂದ್ರಶೇಖರ್ ಕಂಬಾರ್ ಅವರು ಬರೆದ ಬೋಳೆಶಂಕರ ಎನ್ನುವ ನಾಟಕ. ಬೋಳೆಶಂಕರ ನಾಟಕವನ್ನು ಚಂದ್ರಶೇಖರ್ ಕಂಬಾರ್ ಅವರು ಬರೀತಾರೆ. ಅವರ ಬೋಳೆಶಂಕರ ನಾಟಕದಿಂದಲೇ ಕೆಲವೊಂದಿಷ್ಟು ಆಯ್ದ ಭಾಗಗಳನ್ನು ನಾವಿಲ್ಲಿ ಅಧ್ಯಯನ ಮಾಡ್ತಾ ಇದ್ದೇವೆ. ಇದರ ಕವಿಗಳು ಕೂಡ, ಬೋಳೆಶಂಕರ್ ನಾಟಕದ ಕವಿಗಳು ಕೂಡ ಚಂದ್ರಶೇಖರ್ ಕಂಬಾರ್ ಆಗಿದ್ದಾರೆ. ವಿದ್ಯಾರ್ಥಿಗಳೇ, ಈ ಒಂದು ಭಾಗದ ಮೇಲೆ, ಈ ಒಂದು ಪರಿವಿಡಿ ಮೇಲೆ 5 ಅಂಕಗಳು ಕಡಾಖಂಡಿತವಾಗಿ ಬಂದೇ ಬರ್ತವೆ. ಅದಕ್ಕಾಗಿ ನೀವು ಈ ಒಂದು ನೋಟ್ಸನ್ನು ಬರೆದಿಟ್ಕೊಳ್ಳಿ, ಪರ್ಫೆಕ್ಟ್ ಮಾಡಿಕೊಳ್ಳಿ. ಇಂತಿ ನಿಮ್ಮ ಭೀಮಣ್ಣ ಸರ್, BGS Spardha ಅಕಾಡೆಮಿಗೆ ಧನ್ಯವಾದಗಳು.